ಒಂದು ರೂಮಲ್ಲಿ ಒಂದು ಜಾಗ ಇದೆ ನಿಮಗೆ, ಆದರೆ 1,000 ರೂಪಾಯಿ ಕೊಡಬೇಕು. 1,000 ರೂಪಾಯಿ ಅವ್ರಿಗೆ ಎಲ್ಲಿಂದ ತಂದು ಕೊಡೋದು ಈಗ? ಆವಾಗ 1,000 ರೂಪಾಯಿ ನನಗೆ ಭಾಳ ದೊಡ್ಡ ಅಮೌಂಟ್ ಅದು.
ಹೌದಾ?
ಬಿ ಗ್ರೇಡ್ ಬೇಸಿಸ್ ಮೇಲೆ ನನಗೆ ಆಕಾಶವಾಣಿಯಲ್ಲಿ 10 ದಿನ ಕ್ಯಾಶುವಲ್ ಆರ್ಟಿಸ್ಟಾಗಿ ಬುಕ್ ಮಾಡೋರು. ಲಯದೊಂಚೂರು ಜ್ಞಾನ ಸ್ವಲ್ಪ ಮಟ್ಟಿಗೆ ಇದ್ದಿದ್ದರಿಂದ ನನಗೆ ಹಾಡಲಿಕ್ಕೂ ಅನುಕೂಲ ಆಯಿತು, ಸಾರಂಗಿ ನುಡಿಸ್ಕೊಳ್ಳಿಕ್ಕೂ ಅನುಕೂಲ ಆಯಿತು ಅದು.
ಮ ರೆ ರೆ ಸ ಸ ರೆ ಮ ಪ ನಿ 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 ಪ ನಿ ಪ ಪ ಮ ಪ ಮ ರೆ ರೆ ಸ ರೆ ಸ ನಿ ಪ ಪ ನಿ ಸ ರೆ ನಿ ನಿ ಸ ರೆ ಮ ಸ ಸ ರೆ ಮ ಪ ರೆ ರೆ ಮ ಪ ನಿ ಮ ಮ ಪ ನಿ ಸ ರೆ ಮ ರೆ.
ಯಾಕೆ ವಾಪಸ್ ನೀನು ಬರಲಿಲ್ಲ ಅಂತ ಕೇಳಿದ್ದಿಲ್ಲ ಅಂದರೆ ಎಲ್ಲಿ ಹೋಗ್ತಿದ್ದೋ ಗೊತ್ತಿಲ್ಲ.
ಪಂಡಿತ್ ರಾಮನಾರಾಯಣ ಶಿಕ್ಷಣ ಪದ್ಧತಿ ಹೆಂಗಿತ್ತು?
ಎಲ್ಲ ನನ್ನ ಥರಾನೇ ನುಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಡ ಅಂತ ಹೇಳ್ತಿದ್ರು. ನಮ್ಮ ಗುರುಗಳು ಸಾರಂಗಿ ಕಾಪಿ ಮಾಡುವಂಥ ವಸ್ತುನೇ ಅಲ್ಲ ಅದು. ಇರೋದೇ ಮನೆ ಇದು, ಇನ್ನು ಇದನ್ನು ಬಿಟ್ಟು ಎಲ್ಲಿ ಹೋಗಲಿ ಅಂತ ಕೇಳಿದೆ ನಾನು. ನೀವು ಸ್ಮಶಾನಕ್ಕೆ ಹೋಗ್ರಿ ಅಂತ. ಸರಿಯಾದ ಸ್ಥಾನನೇ ಸೂಚಿಸ್ಯಾರ ನನಗೆ, ಅಲ್ಲೇ ಹೋಗ್ಬೇಕು ನಾನು ಅಂತ. ಅಲ್ಲಿಗೆ ಹೋದೆ ನಾನು. ಕೊನೆಗೆ ಅವ್ರು ನನಗೆ ಒಂದು ಕಡೆ ಕಳಿಸಿದರು. ಗೋರೆಗಾಂವದಲ್ಲಿ ದತ್ತಾತ್ರೇಯ ಲಾಡ್ಜ್ ಅಂತಿದ್ದೆ ಒಂದು. ಆ ಲಾಡ್ಜ್ ಯಾರ್ದು ಅಂದರೆ ನಮ್ಮ ಸುರೇಶ್ ತಳವಾಳ್ಕರ್ ಅವ್ರ ತಂದೆಯವ್ರದ್ದು. ಅಲ್ಲಿಗೆ ಹೋದೆ. ಹೋಗಿ ತಳವಾಳ್ಕರ್ ಅವ್ರಿಗೆ ಭೇಟಿಯಾದೆ. ಅವ್ರೇನಂದರು, ನೋಡಪ್ಪ ಇಲ್ಲಿ ಒಂದು ರೂಮಲ್ಲಿ ಒಂದು ಜಾಗ ಇದೆ ನಿಮಗೆ, ಆದರೆ 1,000 ರೂಪಾಯಿ ಕೊಡಬೇಕು ಕೆಳಗಡೆ, ಅಲ್ಲಿ ನಿಮ್ಗೆ ಇರಲಿಕ್ಕೆ 500 ರೂಪಾಯಿ, ಊಟಕ್ಕೆ 500 ರೂಪಾಯಿ ಅಂತಂದರು. ಸರಿ ಆಯಿತು ಅಂಥೇಳಿ ನಾನು ಅಲ್ಲಿಂದ ಹೊರಗಡೆ ಬಂದು, ಏನಪ್ಪ 1,000 ರೂಪಾಯಿ ಅವ್ರಿಗೆ ಎಲ್ಲಿಂದ ತಂದು ಕೊಡೋದು ಈಗ ಅಂತ. ಆವಾಗ 1,000 ರೂಪಾಯಿ ನನಗೆ ಭಾಳ ದೊಡ್ಡ ಅಮೌಂಟ್ ಅದು.
ಹೌದಾ?
ಬೇರೆ ಯಾರೂ ಸಪೋರ್ಟು ಇಲ್ವಲ್ಲ. ಹೆಂಗೋ ಕೊನೆಗೆ ಅವರೇ ಕರೆದ್ಬಿಟ್ಟು, ಯಾಕೋ ಇಷ್ಟೊತ್ತಾದರೂ ಬರಲಿಲ್ಲ ಅಂದರು. ನನ್ನ ಕಡೆ ದುಡ್ಡಿಲ್ಲ ರೀ, ನಾನು ಹತ್ರ ದುಡ್ಡಿಲ್ಲ, ದುಡ್ಡು ನನ್ನ ಕಡೆ ಜಮಾ ಆದಾಗ ಇಲ್ಲಿಗೆ ಬರ್ತೀನಿ ಅಂತ ಹೊರಟಿದ್ದೆ ನಾನು. ಅವರೇ ಕರೆದ್ಬಿಟ್ಟು ಬಾಳ ಬಾ ಇಲ್ಲಿ ಅಂತಂದು ಅವರು ತಾನ ಕಿಸೆಯಿಂದ ಜೇಬಿಂದ 1,000 ರೂಪಾಯಿ ನನಗೆ ಕೊಟ್ಟು, ಈ ಹೋಟ್ಲು ನಮ್ಮ ಅಪ್ಪಂದು, ನಂದಲ್ಲ, ನಂದಾಗಿದ್ದರೆ ನಿನಗೆ ಹಂಗೆ ಇಟ್ಬಿಡ್ತಿದ್ದೆ ನಾನು, ಬಟ್ ನಮ್ಮಪ್ಪ ಅಲ್ಲಿ ಇರೋದ್ರಿಂದ ಇದು ತೊಗೊಂಡು ಹೋಗಿ ಕೊಡು, ನಿನಗೊಂದು ಇದು ಕೊಡ್ತಾರೆ, ಊಟಕ್ಕೊಂದು ಟೋಕನ್ನು ಒಂದು ರಸೀಟ್ ಕೊಡ್ತಾರೆ ಅಂದರು. ಅಲ್ಲಿ ಹೋಗಿ ಕೊಟ್ಟೆ. ಆಮೇಲೆ ಅಲ್ಲಿ ಇರ್ಲಿಕ್ಕೆ ಜಾಗ ಸಿಕ್ತು. ದಿನ ನಾನು ತಳವಾಳ್ಕರ್ ಅವರ ಅಭ್ಯಾಸದೊಳಗೆ ಅವ್ರ ಸ್ಟೂಡೆಂಟ್ಸ್ ಜೊತೆಗೆ ಇವರು ವಿಜಯ್ ಘಾಟೆ, ರಾಮದಾಸ್ ಪಳಸುಲೆ ಅವರೆಲ್ಲ ಅವಾಗಲ್ಲಿ ಅಭ್ಯಾಸ ಮಾಡ್ತಿದ್ರು. ಅವ್ರ ಜೊತೆಗೆ ನಗ್ಮ ಹಿಡಿಯೋದು.
ಅದು ಒಂಥರ ನನಗೆ ಕಲಿಕೆನೇ ಆಯಿತು. ಅದು ಕಲಿಯೋ ಟೈಮ್ ಇತ್ತು. ಆಯಿತು. ಕೊನೆಗೆ ತಲ್ವಾಳ್ಕರ್ ಅವರು ಸುಮಾರು ಕಾರ್ಯಕ್ರಮಗಳಿಂದ ತೊಗೊಂಡು ತಿರುಗಾಡಿದರು. ಒಂದಿಷ್ಟು ದುಡ್ಡು ಕೊಡೋರು. ನಾನು 1000 ರೂಪಾಯಿ ಆದ ತಕ್ಷಣ ಅವ್ರಿಗೆ ಮೊದಲು ಕೊಟ್ಟು ಇದು ತೊಗೊಳ್ರಿ, ಇನ್ನು ಮೇಲೆ ನಾನು ನೋಡ್ಕೋತೀನಿ ಅಂದರು. ಆಮೇಲೆ ಹಾಗೆ ಪ್ರಾರಂಭ ಆಯಿತು. ಗುರುಗಳು ಪಾಠ ಹೇಳ್ತಿದ್ರು. ಆಮೇಲೆ ಗುರುಗಳು ಆಕಾಶವಾಣಿ ಮುಂಬೈನಲ್ಲಿ ಹೇಳಿ ಈ ಕ್ಯಾಶುವಲ್ ಆರ್ಟಿಸ್ಟ್ಗೆ ಅಂತ ಹೇಳಿ ಕಾಂಪಿಟೇಷನಲ್ಲಿ ಗೆದ್ದುಬಿಟ್ರೆ ಬಿ ಗ್ರೇಡ್ ಸಿಗೋದು. ಆ ಬಿ ಗ್ರೇಡ್ ಬೇಸಿಸ್ ಮೇಲೆ ನನಗೆ ಆಕಾಶವಾಣಿಯಲ್ಲಿ 10 ದಿನ ಕ್ಯಾಶುವಲ್ ಆರ್ಟಿಸ್ಟಾಗಿ ಬುಕ್ ಮಾಡೋರು. ಸೊ ಅಲ್ಲಿ ಹೋಗೋದು ದಿನ ಒಂದು 10 ದಿವಸ ಹೋಗೋದು ಬರೋದು. ಆ ಟೈಮಲ್ಲಿ ಸುಮಾರು ಜನ ಕಲಾವಿದರಿಗೆ ಸಂಗತ್ ಮಾಡುವಂಥ ಒಂದು ಪ್ರಸಂಗನೂ ಬಂತು. ಲೈಕ್ ಪ್ರಭಾತ್ರೆ, ಆಮೇಲೆ CR Vyas ಅವರು, ಇನ್ನು ಯಾರ್ಯಾರು ತುಂಬ ಜನ ಕಲಾವಿದರು ಬರೋರಲ್ಲಿ, ಲೈಟ್ ಮ್ಯೂಸಿಕ್ ಹಾಡೋರು, ಎಲ್ಲರಿಗೂ ಸಾಥಿಗೆ ಹಾಕೋರು, ನುಡ್ಸೋದು. ಸೊ ಹೀಗಾಗಿ ಅಲ್ಲೊಂದು ಸ್ವಲ್ಪ ಪರಿಚಯನೂ ಆಯಿತು, ಪ್ಲಸ್ ನನಗೆ ಕಲಿಕೆಯೂ ಭಾಳ ಆಯಿತು. ಗುರುಗಳು ಪಾಠನೂ ಹೇಳ್ತಿದ್ರು. ಸೊ ಆಮೇಲೆ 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 ತುಂಬ ನಮ್ಮ ತಂದೆಯವ್ರಿಗೆ ಗೊತ್ತಿರೋರು ತುಂಬ ಜನ ಇದ್ರಲ್ಲಿ. ಓ ಅವ್ರ ಮಗನ ನೀವು, ಓಕೆ ಓಕೆ ಅಂತೇಳಿ ಎಲ್ಲ ಪ್ರೀತಿಯಿಂದ ನೋಡಿಕೊಂಡ್ರು. ಈ ಥರ ಆ ಪ್ರಯಾಣ ಪ್ರಾರಂಭ ಆಯಿತು ಸಾರಂಗಿದು.
ಆದರೆ ಗಾಯನ ಹಾಗೆ ನಡೀತಾ ಇತ್ತು.
ಗಾಯನ ಅಂದರೆ ಸಾರಂಗಿ ನಾನು ಪ್ರಾಕ್ಟೀಸ್ ಮಾಡ್ಕೋಬೇಕಾದ್ರೆ ಹಾಡ್ಕೊಂಡೇ ಮಾಡಬೇಕಾಗ್ತಿತ್ತು.
ಓಹೋ ಹೋ ಹಾಂ ಹಾಂ.
ಯಾಕಂದರೆ ಸಾರಂಗಿ ಹಾಡಿಂದ ಬೇರೆ ಅಲ್ಲ,
ಓ, ಅದೇ ಹಂಗೆ ಗಾಯಕಿ ಹಂಗೆ.
ಎಲ್ಲ ಹಂಗದು ಗಾಯಕಿ ಹಂಗನೇ.
ಹ್ಞೂ,
ಸೊ ಯಾವುದಾದ್ರೂ ಒಂದು ಕೆಲಸ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ಮೊದಲು ಹಾಡ್ಕೊಳ್ಳೋದು, ಇದು ಯಾವ ಥರ ತೆಗಿಬೇಕು ಅಂತ ಫಿಂಗರಿಂಗ್ ಎಲ್ಲ ನಾವೇ ಡಿಸೈಡ್ ಮಾಡ್ಕೊಳ್ಳೋದು. ಆಮೇಲೆ ಕೆಲವೊಂದು ಬೇಸಿಕ್ ಫಿಂಗರಿಂಗ್ ಅಂತೂ ಇತ್ತು ತಂದೆಯವರು ಹೇಳಿದ್ದು. ಗುರುಗಳ ಹತ್ರ ಹೋದಾಗ ಅಲ್ಲಿ ಅವ್ರದ್ದೊಂದು ಅವ್ರ ಟೆಕ್ನಿಕಲ್ ಸ್ವಲ್ಪ ಬೇರೆ ಇದೆ, ಅವ್ರ ಟೆಕ್ನಿಕ್ಯಾಲಿಟೀಸ್ ಸ್ವಲ್ಪ ಬೇರೆ, ಅದನ್ನು ಹೇಳಿದರು ಅವರು. ಬಟ್ ಕೆಲವೊಂದು ಸರ್ತಿ ಸಾಥಿಗೆ ಬೇಕಾಗುವಂಥ ಟೆಕ್ನಿಕ್ಸ್ ನಾವೇ ಹುಡುಕೋಬೇಕು ಅಂತ ಒಂದು ಪ್ರಸಂಗ ಇರ್ತದೆ.
ಹೌದೌದು. ಯಾಕೆಂದರೆ ಒಬ್ಬೊಬ್ಬರ ಜೊತೆನೂ ಅವರವರ ಮನೋಧರ್ಮಕ್ಕೆ ಮಾಡಬೇಕು.
ಹಾಂ, ಹೌದು, ಒಂದೇ ಅಪ್ಲೈ ಆಗೋದಿಲ್ಲ.
ಎಲ್ರಿಗೂ ಎದ್ದು ಬಿದ್ದು ನುಡ್ಸೋರು ಆಗಲ್ಲ. ಕೆಲವ್ರು ಬರೀ ಷಡ್ಜ ಎಕ್ಸ್ಪೆಕ್ಟ್ ಮಾಡ್ತಾರೆ, ಕೆಲವ್ರು ಒಂಚೂರು ಹಿಂಗಂದರೆ ಸಾಕು, ಅದು ನೋಡ್ಕೊಳ್ಬೇಕು.
ಹೌದು, ಹಾಗೂ ಇರುತ್ತೆ. ಹೌದು ಹೌದು, ಹಾಂ, ಆ ಥರ ಈ ಸಾರಂಗಿ ತಬಲಾದಿಂದ ಸಾರಂಗಿ ಪ್ರಯಾಣ ಪ್ರಾರಂಭ ಆಯ್ತು.
ಹ್ಞೂ,
ಬಟ್ ತಬಲಾ ನಾನು ಮೊದಲೇ ಕಲ್ತಿದ್ದರಿಂದ ಅಥವಾ ನನಗೆ ತಬಲಾ ಸ್ವಲ್ಪ ಬರ್ತಾ ಇದ್ದಿದ್ದರಿಂದ ಇದಕ್ಕೆ ಬಹಳ ಹೆಲ್ಪ್ ಆಗ್ತದೆ,
ಹೌದೌದು.
ಭಾಳ ಹೆಲ್ಪ್ ಆಗ್ತದೆ ಎಲ್ಲದಕ್ಕೂ.
ಲೇರ ಹಿಡಿಯೋಕ್ಕೆ ಅದಕ್ಕೆ ಅಂದರೆ ಯಾವುದು ಪಲ್ಟ ಎಲ್ಲಿದೆ, ಚಕ್ರಧಾರಿ ಇಲ್ಲಿದೆ, ಬರ್ತಾ ಇದೆ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು. ಸೊ ಅದೊಂದು ಅನುಕೂಲ ಆಯಿತು. ಪ್ಲಸ್ ಲಯದೊಂಚೂರು ಜ್ಞಾನ ಸ್ವಲ್ಪ ಮಟ್ಟಿಗೆ ಇದ್ದಿದ್ದರಿಂದ ನನಗೆ ಹಾಡಲಿಕ್ಕೂ ಅನುಕೂಲ ಆಯಿತು, ಸಾರಂಗಿ ನುಡಿಸ್ಕೊಳ್ಳಿಕ್ಕೂ ಅನುಕೂಲ ಆಯಿತು ಅದು.
ಮ ರೆ ರೆ ಸ ಸ ರೆ ಮ ಪ ನಿ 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 ಪ ನಿ ಪ ಪ ಮ ಪ ಮ ರೆ ರೆ ಸ ರೆ ಸ ನಿ ಪ ಪ ನಿ ಸ ರೆ ನಿ ನಿ ಸ ರೆ ಮ ಸ ಸ ರೆ ಮ ಪ ರೆ ರೆ ಮ ಪ ನಿ ಮ ಮ ಪ ನಿ ಸ ರೆ ಮ ರೆ.
ಮ ರೆ ರೆ ಸ ನಿ ಸ ರೆ ಮ ಪ ಮ ರೆ ರೆ ಸ ರೆ ಮ ಪ ಮ ರೆ ಸ ಪ ಮ ರೆ ಸ ಮ ರೆ ರೆ ಸ ರೆ ನಿ ಸ ನಿ ಪ ಸ ನಿ ನಿ ಪ ನಿ ನಿ ಪ ಮ ಪ ಮ ರೆ ರೆ ಸ ರೆ ಮ ಪ ನಿ ಸ.
ನೋಡಿ, ಆ ಲಯ ಹಂಗೆ ಕಂಟಿನ್ಯೂ ಆಗಿ ತಲ್ವಾಲ್ಕರ್ ಸ್ನೇಹನು
ಹಾಂ, ಅಲ್ಲಿಗೆ ಬಂತು. ಸುಮಾರು ಜನ ಸಿಕ್ಕರಲ್ಲಿ.
ಸಮಯಕ್ಕೆ ಒದಗುತ್ತೆ ಒಂದೊಂದು ಸಾರಿ ನಾವು ಮಾಡಿದ್ದು ಕೆಲಸಗಳು ಅಂತ ಅಲ್ವಾ?
ಖಂಡಿತ ಖಂಡಿತ.
ನಿಮ್ಮ ಗುರುಗಳೇನು ಹೇಳಲಿಲ್ಲ ಅದು ತಲ್ವಾಲ್ಕರ್ ತಂದೆದು ಅಂತ.
ಅವರು ಹೇಳಿಲ್ಲ.
ಆದರೂ ಅಲ್ಲಿ ಸಿಕ್ಕಿದ್ರು, ಆಮೇಲೆ ಅವರು ಹೆಲ್ಪ್ ಮಾಡಿದ್ರು, ದೊಡ್ಡ ವಿಷಯನೇ.
ಹೌದು ಹೌದು ಓ ಖಂಡಿತವಾಗ್ಲು. ಯಾಕಂದರೆ ಆ ಟೈಮಲ್ಲಿ ತಳವಳ್ಕರ್ ಅವರು ಸ್ವತಃ ಅವ್ರ ಕೆಳಗಡೆ ಇಳಿದು ಬಂದು ಯಾಕೆ ವಾಪಸ್ ನೀನು ಬರಲಿಲ್ಲ ಅಂತ ಕೇಳಿದ್ದಿಲ್ಲ ಅಂದರೆ ನಾನು ಮತ್ತೆ ಯಾವ ಕಡೆ ದಿಕ್ಕು ಎಲ್ಲಿ ಹೋಗ್ತಿದ್ದೋ ಗೊತ್ತಿಲ್ಲ.
ಹೆಸರು. ಆಮೇಲೆ ವಸತಿ ಊಟ ಎರಡು ಒಂದೇ ಕಡೆ.
ಒಂದೇ ಕಡೆ, ಒಂದೇ ಕಡೆ.
ಈಗದು 6,000 ರೂಪಾಯಿ, ಈಗ ಅದು 50,000 ಲೆಕ್ಕ ಸಮ ಬರುತ್ತೆ ಅಲ್ವಾ?
ಹೌದು ಹೌದು. ಆಮೇಲೆ ಅಲ್ಲಿ ಇದ್ದಿದ್ದರಿಂದ ಆ ಲಾಡ್ಜಿಂಗಲ್ಲಿ ಸುಮಾರು ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಎಲ್ಲ ಕಲಾವಿದರು ಕಲೀಲಿಕ್ಕೆ ಪರಿಚಯ ಆಯಿತು.
ಹೆಚ್ಚು ಕಡಿಮೆ ಅಲ್ಲೇ ಇರೋ ಪರಿಚಯ. ಹ್ಞೂ.
ಇಲ್ಲ ಎಷ್ಟೋ ಜನ ಜಸರಾಜಿಯವ್ರ ಸ್ಟೂಡೆಂಟ್ಸ್ ಇದ್ರಲ್ಲಿ, ಆಮೇಲೆ ಅನ್ನಪೂರ್ಣ ದೇವಿಯವ್ರ ಸ್ಟೂಡೆಂಟ್ಸ್ ಇದ್ದರು, ಕಿಶನ್ ಮಹಾರಾಜಿಯವ್ರ ಸ್ಟೂಡೆಂಟ್ಸ್ ಇದ್ದರು, ತುಂಬ ದೊಡ್ಡ ದೊಡ್ಡ ಕಲಾವಿದ್ರ ಸ್ಟೂಡೆಂಟ್ಸ್ ಅಲ್ಲಿರ್ತಿದ್ರು.
ಓಹೋ.
ಸೊ ಇಲ್ಲ, ಅವರು ವಾರಣಾಸಿನೇ, ಬಟ್ ಅವರು ಬಂದು ಹೋಗಿ ಮಾಡ್ತಿದ್ರಲ್ಲ.
ಕಿಶನ್ ಮಹಾರಾಜ್ ಅಲ್ಲಿ ಇರೋರಾ? ವಾರಣಾಸಿಲಿ, ಬಟ್ ಅಲ್ಲಿರೋರು. ಓಕೆ.
ಅವ್ರ ಶಿಷ್ಯಂದ್ರು ತುಂಬ ಜನ ಇದ್ರಿಲ್ಲೇ.
ಓ ಹೋ ಹೋ.
ಅಂದರೆ ಸ್ವಲ್ಪ ಫಿಲ್ಮ್ ಲ್ಯಾಂಡಲ್ಲಿ ವರ್ಕ್ ಮಾಡೋರು, ಕೆಲವು ಸರ್ತಿ ಬೇರೆ ಬೇರೆ ಸಂಗತಿ.
ಹೌದಾ?
ಕಿಶನ್ ಮಹಾರಾಜ್ ತಮ್ಮ ಒಬ್ಬರು ಅಲ್ಲಿರ್ತಿದ್ರು, ವಿಶ್ವನಾಥ್ ಮಹಾರಾಜ್ ಅಂತ.
ಹಾಂ ಹಾಂ ಹಾಂ.
ಅವ್ರ ಹೆಸರು ಭಾಳ ಮಂದಿಗೆ ಗೊತ್ತಿಲ್ಲ.
ನನಗೂ.
ಹೀರಾದೇವಿ ಮಿಶ್ರಾ ಅಂಥೇಳಿ ಒಬ್ಬರು ಹಾಡ್ತಿದ್ರು ನೋಡ್ರಿ, ಹೀರಾದೇವಿ ಮಿಶ್ರಾ ತುಂಬ ಚೆನ್ನಾಗಿ ಠುಮ್ರಿ ಎಲ್ಲ ಹಾಡೋರು ಅವರು.
ಹ್ಞೂ.
ಅವ್ರು ಮುಂಬೈಯಲ್ಲಿದ್ದರು. ಅವರು ಮತ್ತು ವಿಶ್ವನಾಥ್ ಮಹಾರಾಜ್ ಅವರು, ವಿಶ್ವನಾಥ್ ಮಹಾರಾಜ್ ಅವರು ಮಿಸ್ಸಸ್ ಅವರು ಹೀರಾದೇವಿ ಮಿಶ್ರಾ ಅಲ್ಲಿರ್ತಿದ್ರು.
ಓಹೋ ಹೋ.
ಹಾಗಾಗಿ ಅಲ್ಲಿಯೂ ತುಂಬ ಹೀರಾದೇವಿ ಮಿಶ್ರಾ,
ಹೀರಾಬೆನ್, ಹೀರಾದೇವಿ ಮಿಶ್ರಾ,
ಈ ನಮ್ಮ ಯಾರು ಠುಮ್ರಿ ಹಾಡ್ತಿದ್ರಲ್ಲ ಬನಾರಸ್ದವರು, ಗಿರಿಜಾದೇವಿಯವರು, ಎಲ್ಲ ಒಂದೇ ಕುಟುಂಬದವರೆಲ್ಲ
ಗಿರಿಜಾದೇವಿ. ಹ್ಞೂ. ಆ ಕಾಲಮಾನದ ಕಾಲಘಟ್ಟ.
ಆ ಕಾಲಮಾನದವರು.
ಸೊ ನಿಮಗೆ ಸಾಕಷ್ಟು ಕಲಾವಿದರ ಪರಿಚಯ ಮುಂಬೈಯಲ್ಲಿ.
ಅಲ್ಲಿ ಪರಿಚಯ ಆಯಿತು, ದೊಡ್ಡ ದೊಡ್ಡ ಕಲಾವಿದರ ಆಶೀರ್ವಾದ ಸಿಕ್ತು.
ಅಲ್ಲೇ ಅಪ್ಗ್ರೇಡ್ ಮಾಡಿಕೊಂಡ್ರೆ ಆಕಾಶವಾಣಿಗೆ?
ಇಲ್ಲ, ನಾನು ಅಪ್ಗ್ರೇಡ್ ನಾನು ಧಾರವಾಡ ಬಂದ ಮೇಲೆ ಮಾಡಿದೆ,
ಹಾಂ ಹಾಂ. ಓ, ನಿಮಗೆ ಅದಾಗಿದ್ದು ಧಾರವಾಡ ಸ್ಟೇಷನ್ನಿಂದಾನೇ, ಇಲ್ಲಾಂದರೆ ಚೇಂಜ್ ಮಾಡಿಸ್ಕೋಬೇಕಷ್ಟೆ.
ಧಾರವಾಡ ಸ್ಟೇಷನಿಂದನೇ. ಅಂದರೆ ನಾನು ಮಾಡಿಸ್ಕೋಬೇಕಾಗಿತ್ತು. ಬಟ್ ನಾನು ಗುರುಗಳ ಹತ್ರ ಇದ್ದಿದ್ದು, ಗುರುಗಳು ತುಂಬ ಬ್ಯುಸಿ ಇರೋರು ಆ ಟೈಮಲ್ಲಿ. ಅವ್ರು ಒಂದೊಂದು ಸರ್ತಿ ವರ್ಷದಲ್ಲಿ ಒಂದು 2-3 ತಿಂಗಳು ಎಲ್ಲೇ ಬೇರೆ ಕಡೆ ಹೋಗ್ಬಿಡೋರು, ಇಲ್ಲ ಯುರೋಪು, ಕ್ಯಾನಡಾ, ಹಾಗೇನಾದ್ರು ತಿರುಗಾಡ್ತಿದ್ರು ಅವರು. ಬಟ್ ಆ ಸಂದರ್ಭದಲ್ಲಿ ನನಗೆ ತುಂಬ ಜನ ಕಲಾವಿದ್ರ ಜೊತೆ ಕೆಲಸ ಮಾಡೋಕ್ಕೆ ಅಥವಾ ಅವ್ರ ಗೈಡೆನ್ಸಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶಗಳು ಸಿಗ್ತಿದ್ದು, ಅದನ್ನು ಮಾಡ್ತಿದ್ದೆ.
ಹ್ಞೂ, ಹೌದು. ಗುರುಗಳ ಅಂದರೆ ಪಂಡಿತ್ ರಾಮನಾರಾಯಣ ಶಿಕ್ಷಣ ಪದ್ಧತಿ ಹೆಂಗಿತ್ತು ಇದ್ದಾಗ?
ಇದ್ದಾಗ ಅವರು ಗುರುಗಳದ್ದು ಹೆಂಗಿತ್ತಂದರೆ, ಅವ್ರನ್ನ ನೋಡಿ ಕಲಿಯೋದು ಭಾಳ ಇತ್ತು, ಅವ್ರನ್ನ ನೋಡಿ ಕೇಳಿ ಕಲಿಯೋದು ಭಾಳ ಇತ್ತು. ಅವರೆಲ್ಲ ಹಿಂಗೆ ಬೆರಳು ಹಿಡಿದು ಕಲಿಸುವಂಥ ಪದ್ಧತಿ ಇರಲಿಲ್ಲ.
ಮೇ ಬಿ ಅವ್ರು ಮೊದಲು ಯಾರಿಗಾದ್ರೂ ಕಲಿಸಿದ್ರೋ ಗೊತ್ತಿಲ್ಲ, ಬಟ್ ನಾವು ಹೋದಾಗಿದ್ದಾಗ ನೋಡಿದಂದ್ರೆ ಸುಮ್ಮನೆ ಕ್ಲೂ ಕೊಡೋರು ಅಷ್ಟೇ. ಏ ಠೀಕ್ ಕರೋ, ಏ ಠೀಕ್ ಕರೋ, ಅದರಿಂದ ರೈಟ್ ಹಿಂಗೆ ಮಾಡು, ಫಿಂಗರಿಂಗ್ ಹಿಂಗೆ ಇರಬೇಕು, ಈ ರಾಗದೊಳಗೆ ಹಿಂಗೆ ಸಂಚಾರ ಮಾಡಬೇಕು ಅನ್ನೋಂಥದ್ದು ಕೆಲವೊಂದು ಕ್ಲೂಸ್ ಕೊಡ್ತಿದ್ರು. ಆದರೆ ಎಲ್ಲ ನನ್ನ ಥರಾನೇ ನುಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಡ ಅಂತ ಹೇಳ್ತಿದ್ರು. ನನ್ನನ್ನು ಕಾಪಿ ಮಾಡ್ಲಿಕ್ಕೆ ಹೋಗಬೇಡ ಅಂತ. ನಾನು ಮಾಡ್ತಿದ್ದೆ ಅವ್ರಿಗೆ ಮೊದಲು ಅವ್ನು copy, because it's very tough job.
ಹಾಂ ಹಾಂ ಹೌದೌದು,
ಯಾಕೆ ಅವ್ರನ್ನ ಕಾಪಿ ಮಾಡೋದಂತಂದರೆ ಅದು ಏನು ಸೂರ್ಯನಿಗೆ ನಾವು ಬೆಳಕು ತೋರಿಸ್ದಂಗೆ ಆಗ್ತದೆ ಅಷ್ಟೇ.
ಇನ್ಫ್ಲೂಯೆನ್ಸ್ ಆಗಬೇಕಷ್ಟೆ, ಇಮಿಟೇಟ್ ಮಾಡಬಾರ್ದು.
ಇನ್ಫ್ಲೂಯೆನ್ಸ್ ಆಗಬೇಕು. ಹಾಂ, ಅದನ್ನು ಹೇಳ್ತಿದ್ರು, ಇಮಿಟೇಟ್ ಮಾಡಬೇಡ, ನಿನ್ನ ವಿಚಾರಗಳನ್ನು ನುಡಿಸ್ಲಿಕ್ಕೆ ಪ್ರಯತ್ನ ಮಾಡು.
ನಿಮ್ಮ ಸ್ವಂತಿಕೆ.
ಹಾಂ, ಸ್ವಲ್ಪ ಕ್ಲೂ ಕೊಡೋರು ಅಷ್ಟೇ.
ಹ್ಞೂ,
ಆಮೇಲೆ ಹೆಚ್ಚು ಅವರು ಎಕ್ಸಸೈಸ್ ಕಡೆ ಗಮನ ಮಾಡು ಅಂತಿದ್ರು. ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡು, ಯಾಕಂದರೆ ಟಫ್ ಇನ್ಸ್ಟ್ರೂಮೆಂಟ್ ಇದು, ಇದರಲ್ಲಿ ನೀನು ಸರಾಗವಾಗಿ ಓಡಾಡಬೇಕು, ನಿನ್ನ ಕೈ ನಡಿಬೇಕು ಅಂದರೆ ನೀನು ಎಕ್ಸಸೈಸ್ ಭಾಳ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ ಅನ್ನೋರು. ಆಮೇಲೆ ಕಲಿಕೆ ಕ್ರಮ ಅಂತಂದ್ಕೊಳ್ಳೆ ಪ್ರತಿಯೊಂದೂ ಹೇಳಿ ಕಲಿಸೋದಿರೋದಿಲ್ಲ, ನೀನು ಕೇಳಿ ನೋಡಿ ಕಲಿಬೇಕು. ಅವ್ರ ಕಾರ್ಯಕ್ರಮದಲ್ಲೆಲ್ಲ ಕರ್ಕೊಂಡು ಹೋಗೋರು, ಕೂತ್ಕೊಂಡು ಮುಂದೆ ಕೂತ್ಕೊಂಡು ಕೇಳು ಅಂತ. ಆಮೇಲೆ ನನಗನ್ಸಿದ ಮಟ್ಟಿಗೆ ನಮ್ಮ ಗುರುಗಳು ಸಾರಂಗಿ ಕಾಪಿ ಮಾಡುವಂಥ ವಸ್ತುನೇ ಅಲ್ಲದು. ಅದು ಯಾರಿಗೂ ಬರಲಿಲ್ಲ ನೋಡ್ರಿ, ಯಾರಿಗೂ ಬರಲಿಲ್ಲ ಅದು,
ಹೌದು. ನಾನು ನನ್ನ ಹತ್ರ ಒಂದು ಸಿಂಧು ಭೈರವಿದ್ದಿದೆ, ಅದು ಸಿಡಿನ,
ಯಾರಿಗೂ ಬರಲಿಲ್ಲ ಅದು. ಅವ್ರ ಹತ್ರ ಕಲ್ತವ್ರಿಗೂ ಯಾರಿಗೂ ಬರಲಿಲ್ಲ.
ಅದು ಆ ಸುರಿಲಿ ಫ್ಲೂಯೆನ್ಸಿ,
ಆಹಾ, ಓ, because ಅವ್ರ ಹಿಸ್ಟ್ರಿ ಹೆಂಗದ ಅಂದ್ರೆ, ಅವರು ತನ್ನ ಯೌವನಾವಸ್ಥೆಯಲ್ಲಿ ಕಳೆದಂಥ ಟೈಮು ಎಂತೆಂಥವ್ರು, ಉಸ್ತಾದ್ ಬಡೇ ಗುಲಾಮ್ ಅಲಿ ಖಾನ್ ಸಾಬ್, ಉಸ್ತಾದ್ ಅಮೀರ್ ಖಾನ್ ಸಾಬ್, ಹೌದು ಅಬ್ದುಲ್ ವಹೀದ್ ಖಾನ್ ಸಾಬ್, ಕೃಷ್ಣರಾವ್ ಶಂಕರ್ ಪಂಡಿತ್ಜಿಯವರು, ಓಂಕಾರ್ನಾಥ್ಜಿ ಠಾಕೂರ್ ಅವರು, ಇಂಥವ್ರ ಜೊತೆ ಎಲ್ಲ ಸಾಥಿ ಮಾಡಿ ಬೆಳೆದವ್ರವರು
ಅಷ್ಟು ಅನುಭವ ಕೈನಲ್ಲಿ.
ಅಲ್ಲಿ.
ಸಂಗೀತನೇ ಹಾಗೆ ಅಲ್ಲ, ಕೇಳ್ತಾ ಕೇಳ್ತಾ ಒಂದೊಂದು ಸತಿ ಎಲ್ಲ ಕೇಳ್ತಿದ್ರೆ ನಮ್ಗೆ ಹೆದರಿಕೆ ಆಗತ್ತೆ, ಅಯ್ಯೋ ಎಲ್ಲಿದ್ದೀವಿ ನಾವು ಅಲ್ವಾ?
ಹೌದು ಹೌದು ಹೌದು, ಅದು
ನಾವು ಏನೇ ನುಡಿಸಿ ಬಿಟ್ರು ಒಂದು ನಿಮಿಷ ಗುರುಗಳು ಕೇಳಿಬಿಟ್ಮೇಲೆ ಎಲ್ಲೋ ತುಂಬ ಅಂದ್ಕೊಂಡಿರ್ತೀವಿ, ಓ ಮೇಲೆ ಇದೆ ಅಂತ, ಅಂದರೆ ಅದು ತೋರಿಸ್ಬಿಡುತ್ತೆ ಜಾಗ.
<laughs> ಹಾಂ ಹಾಂ, ಅದೇ ಅದೇ,
ಇನ್ಫ್ಯಾಕ್ಟ್ ಸಂಗೀತನೇ ಒಂದು ರೀತಿ ಬಿಸಿಲ್ಗೋದ್ರೆ ಇವತ್ತು ಚೆನ್ನಾಗಿ ಬಂತು, ನಾಳೆ ಹಂಗೆ ಬರುತ್ತೆ
ಹೌದು, ಹೇಳೋಕ್ಕಾಗಲ್ಲ, ಅದು ಹೇಳೋಕ್ಕಾಗಲ್ಲ.
ಅಲ್ವಾ?
ಹೌದು, ಅದೇನು ನಿಜ.
ಅದು ಆ ವೇದಿಕೆ ಕೂತ ಮೇಲೆ ಅದು ಏನು ಕೊಡ್ತಾ
ಅವ್ರು ಕೊಡಬೇಕು, ದೇವ್ರು ಕೊಡ್ಬೇಕು ಅಷ್ಟೇ.
ಹಾಗೆ.
ಬಂದರೆ ಬಂತು, ಇಲ್ಲ ಅಂದರೆ ಇದು.
ಸೊ ಮತ್ತೆ ನೀವು ವಾಪಸ್ಸು ಧಾರವಾಡಕ್ಕೆ ಬಂದ್ರಿ. ಒಂದು ಸುಮಾರು ಒಂದು 5-6 ವರ್ಷ ಇದ್ದೀರಾ ಬಾಂಬೆಲಿ, ಒಂದು 90, 97ರವರೆಗೆ.
6 ವರ್ಷ ಇದ್ದೆ ಸರ್ ನಾನು ಬಾಂಬೆಯಲ್ಲಿ. 93ರವರೆಗೂ ಇದ್ದೆ ನಾನು.
ಹಾಂ.
92ರಲ್ಲಿ ಸ್ವಲ್ಪ ಬಾಂಬೆ ಡಿಸ್ಟರ್ಬ್ ಆಯಿತು.
ಡಿಸ್ಟರ್ಬ್ ಅಂದರೆ ತುಂಬ ಭಯ ಬರೋಂಗೆ ಆಗೋಯಿತು ಬಾಂಬೆನಲ್ಲಿ. ಇದಾಯ್ತಲ್ಲ ಇಶ್ಯೂ, ಇದು ಬಾಬ್ರಿ ಮಸೀದಿ ಇಶ್ಯೂ ಆತಲ್ಲ, ಆ ಟೈಮ್ನಲ್ಲಿ cruel face of the city ಅಂತ, ಅದು ಎಷ್ಟು ಕ್ರೂವೆಲ್ ಆಗ್ಬೋದು ಅನ್ನೋದು ನೋಡಿದೆ ನಾನಲ್ಲಿ.
ಹೌದು ಹೌದು
ಹಾಡ ಹಗಲೇ ಮರ್ಡರ್, ಕಣ್ಣೆದುರಿಗೆ ಒಬ್ಬರನ್ನ ಕೊಲ್ಲೋದು, ಸುಡೋದನ್ನು ಎಲ್ಲ ನೋಡಿ ನನಗೆ ಭಯ ಬಂದೋಯ್ತು. ಬಾಂಬೆ ಎಷ್ಟು ಚೆನ್ನಾಗಿದೆ ಅಂತ ನಮ್ಗೆ ಅನಿಸ್ತದೆ, ಅಷ್ಟೇ ಕ್ರೂವೆಲ್ಲು ಆಗ್ಬೋದು ಇದು ಅಂತ. ಆಮೇಲೆ ನನಗೆ ಯಾಕೋ ಅಲ್ಲಿ ಮನಸ್ಸೇ ಬರಲಿಲ್ಲ, ಬೇಡ ಹೊರಟು ಬರೋಣ ಅಂತಂದು. ನಾವೆಲ್ಲ ಧಾರವಾಡದಾಗಿದ್ದವ್ರು ಸರ್, ವೆರಿ ಪೀಸ್ಫುಲ್ ಪ್ಲೇಸಲ್ಲಿ ಇದ್ದವ್ರು ನಾವು.
ಹಾಂ ಹೌದು.
ಸೊ ನನಗೆ ಇದೆಲ್ಲ ನೋಡಿ
ಯಾವಾಗ ಬೇಕಾದ್ರೂ ಹೊರಗೆ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು, ಯಾವ ಹೊತ್ತಲ್ಲೂ ಒಂದೇ ಥರ.
ಎನಿ ಟೈಮ್. ಹಾಂ, ಸೊ ನಾನು ಅಂದೆ, ನಾನಿಲ್ಲ, ನಾನು ವಾಪಸ್ ನಮ್ಮ ಊರಿಗೆ ಹೋಗ್ಬೇಕು ನಾನು ಅಂತ. ಗುರುಗಳಿಗೆ ಹೇಳಿದೆ ವಿಷಯ. ಗುರುಗಳಿಗೂ ತುಂಬ ಕಾಳಜಿ ಆಗಿಬಿಟ್ಟಿತ್ತು ನನ್ನ ಬಗ್ಗೆ, ಇಂಥ ಸಂದರ್ಭದಲ್ಲಿ ಇವ ಹೆಂಗಿರ್ತಾನಲ್ಲಿ ಅಂತ.
ಹ್ಞೂ
ನಾನು ಹೇಳಿದ ಕೂಡಲೇ ತಕ್ಷಣ ಅವ್ರದ್ದು ಹೌದು, ನೀನು ಸ್ವಲ್ಪ ದಿವಸದ ಮಟ್ಟಿಗಾದರೂ ಊರಿಗೆ ಹೋಗಿ, ಈಗ ಇಲ್ಲಿ ಇರಬೇಡ ಅಂದರು ಅವರು. ಅವ್ರ ಪರ್ಮಿಷನ್ ತೊಗೊಂಡು ನಾನು ಧಾರವಾಡಕ್ಕೆ ಬಂದೆ. ಧಾರವಾಡದಲ್ಲಿ ಬಂದು ನಾನು ಸುಮ್ಮನೆ ಇರಲಿಲ್ಲ. ಧಾರವಾಡಕ್ಕೆ ಬಂದರೂ ಕೂಡ ನನ್ನ ಅಭ್ಯಾಸ ಮಾತ್ರ ನಾನು ಶಿಸ್ತುಬದ್ಧವಾಗಿ ಮಾಡ್ತಾನೇ ಇದ್ದೆ. ಯಾಕಂದರೆ ನನಗೆ ತುಂಬ ಒಂಥರ ಹಾಡಬೇಕು ಅನ್ನೋ ಆಸೆನೂ ಇತ್ತು, ಈ ಕಡೆ ಸಾರಂಗಿನೂ ನಾನು ಉಳಿಸ್ಕೋಬೇಕು ಅನ್ನೋದೊಂದು ಜವಾಬ್ದಾರಿ ಇತ್ತು. ಇದನ್ನು ಎರಡೂ ಮಾಡಬೇಕಾಗಿತ್ತು ನಾನು. ತಬಲಾ ನನಗೆ ಯಾಕಂದರೆ ನಾನು ಎಲ್ಲನೂ ಮಾಡೋಕ್ಕಾಗಲ್ಲ. ತಬಲಾ ನಾನು ಸುಮ್ಮನೆ ನನ್ನ ಖುಷಿಗೋಸ್ಕರ ಯಾವಾಗಾದರೂ ಒಂದೇನು ಚಕ್ರದಾರ ಏನೋ ನೋಡಿಕೊಂಡು, ಹಾಂ ಇದೇ ಕೈಯಲ್ಲಿ ಟೋನ್ ಇದೆ ಸಾಕು ಅಂದ್ಕೊಳ್ಳೋ ಥರ ಉಳೀತು.
ಹೌದು ಹಾಂ ಹಾಂ
ಆಮೇಲೆ ಕೆಲವೊಬ್ಬರು ಕಲಿತಿದ್ರು, ಅವ್ರಿಗೆ ಹೇಳ್ತಿದ್ದೆ. ಬಟ್ ಸಾರಂಗಿ ಮತ್ತು ಗಾಯನ ಎರಡೂ ನಾನು ಭಾಳ ಪ್ರೀತಿಪಟ್ಟಿದ್ದ ವಿಷಯ ಆಗಿತ್ತು. ಆ ಜವಾಬ್ದಾರಿಯಿಂದ ನಾನು ಇಲ್ಲಿ ಬಂದ ಕೂಡಲೇ ನಾನು ಅಭ್ಯಾಸ ಬಿಡಲಿಲ್ಲ, ಅಭ್ಯಾಸ ಮಾಡ್ತಾನೇ ಇದ್ದೆ. ಅಭ್ಯಾಸಕ್ಕೆ ಜಾಗ ಇರಲಿಲ್ಲ ಇಲ್ಲಿಯೂ ಕೂಡ. ಯಾಕಂದರೆ ನಮ್ಮ ತಂದೆಯವರು ಹೋದ ಮೇಲೆ ನಮ್ಮ ಪ್ರಾಪರ್ಟೀಸ್ ಎಲ್ಲ ಹೋಗ್ಬಿಡ್ತು. ಅವರಿದ್ದಾಗಲೇ ಹೋಗಿತ್ತದು, ಮನೆ ಇರಲಿಲ್ಲ.
ಹಾಂ ಹಾಂ ಹಾಂ
ಸೊ ನಾನು ಧಾರವಾಡದಲ್ಲಿ ನನ್ನ ಸ್ನೇಹಿತರೊಬ್ಬರು, ಅವ್ರ ಪರಿಚಯದಿಂದ ನನಗೆ ಅಲ್ಲಿ ಒಂದು ರಾಯರ ಹನುಮಂತ ದೇವ್ರ ಗುಡಿ ಅಂತದ.
ಓಹೋ.
ರಾಯರ ಹನುಮಂತ ದೇವ್ರ ಗುಡಿ ಒಳಗೆ ನನಗೆ ಕೂತು ಅಭ್ಯಾಸ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಅವರು ಎನಿ ಟೈಮ್ ನೀವು ಇಲ್ಲಿ ಬಂದು ಅಭ್ಯಾಸ ಮಾಡಿರಿ, ಏನು ಸಮಸ್ಯೆ ಇಲ್ಲ.
ಪ್ರಾಕಾರದೊಳಗೆ ಕೂತ್ಕೊಳ್ಳೋದು ಅಭ್ಯಾಸ.
ಹಾಂ, ಆರಾಮಾಗಿ ನಾನು ದೇವ್ರ ಗುಡಿ ಹಿಂದೆ ಆ ಪ್ರದಕ್ಷಿಣೆ ಮಾಡೋ ಜಾಗದಲ್ಲಿ ಹಿಂದ್ಗಡೆನೆ ಕೂತ್ಕೊಂಡು, ಅಲ್ಲಿ ಯಾರೂ ಬರ್ತಾನೂ ಇರಲಿಲ್ಲ.
ಹ್ಞೂ.
ಏನು ಮುಂಜಾನೆ ಬೇಗನೆ ಯಾರಾದರೂ ಬಂದರೂ ಬರಬೇಕು, ಇಲ್ಲ ಸಾಯಂಕಾಲ ಬರಬೇಕು. ಇಡೀ ದಿವಸ ಯಾರೂ ಇರ್ತಿರಲಿಲ್ಲ. ರಾತ್ರಿ ಅಂತೂ ಯಾರೂ ಇರೋತಿದ್ದಿಲ್ಲ. ಸೊ ಆ ಪೂರ್ತಿ ಜಾಗ ಒಂಥರ ದೇವರು ನನಗೆ ಅವಕಾಶ ಮಾಡಿಕೊಟ್ಟಂಗಾಯಿತು. ಅಭ್ಯಾಸಕ್ಕೆ ಅಲ್ಲಿ ಮಾಡ್ತಾಯಿದ್ದೆ ನಾನು. ಆ ಟೈಮಲ್ಲಿ ಅಪ್ಗ್ರೇಡೇಷನ್ ಮಾಡಿಕೊಂಡೆ.
ಆವಾಗ ಅಪ್ಗ್ರೇಡ್ ಆಯಿತು. ಇವನ್ ಗಾಯನ ಮತ್ತು ಸಾರಂಗಿ ಎರಡು ಒಟ್ಟಿಗೆ ನನ್ನ ರಿಸಲ್ಟ್ ಬಂದಿದ್ದು.
ಹಾಂ ಹಾಂ
ಎರಡು ಬಿ ಹೈಗೆ ಬಂದಿತ್ತು, B to B high. Vocals ಮಾತ್ರ ನನಗೆ ಒಂದೇ ಸರ್ತಿಗೆ ಬಿ ಹೈ ಸಿಕ್ತು. ಸೊ ಆ ಥರ ಒಂದು ಪರಮಾತ್ಮನ ಕೃಪೆ ಆಯಿತು. ಅಲ್ಲಿ ಅಭ್ಯಾಸ ಮಾಡ್ತಿದ್ದೆ. ನಂತರದಲ್ಲಿ ಅಲ್ಲಿ ಇನ್ನೊಂದು ಮಂಗಳವಾರ ಪೇಟೆ ಅಂತದ, ಅಲ್ಲಿ ಒಂದು ಕಾಳಮ್ಮನ ಗುಡಿ ಅದ, ಕಾಳಿಕಾ ದೇವ್ರ ಗುಡಿ. ಆ ಕಾಳಿಕಾ ದೇವ್ರ ಗುಡಿಯೊಳಗೂ ಕೂಡ್ತಿದ್ವಿ ಅಭ್ಯಾಸಕ್ಕೆ.
ಹಾಂ ಹಾಂ.
ನಾನು, ನನ್ನ ಸ್ನೇಹಿತ ರವಿ ಕೂಡ್ಲಿಗೆ ಅಂಥೇಳಿ ತಬಲ ಅವರೆಲ್ಲ ಜೊತೆ ಕೂತ್ಕೋತಿದ್ವಿ.
ಓ, ತಬಲಾ
ಆಮೇಲೆ ಇನ್ನೊಬ್ಬರು ನಮ್ಮ ಗುರು ಬಂಧು ನಿಸಾರ್ ಅಹಮದ್ ಅಂಥೇಳಿ, ಅವರು ತಬಲ ನುಡಿಸ್ತಾರೆ.
ತಬಲಾ ನುಡಿಸ್ತಾರ ಈಗ ಬೆಂಗಳೂರಲ್ಲಿ ಇದ್ದಾರೆ ನಾನು.
ಅವರು ನಮ್ಗೆ ಬೆಂಗಳೂರಲ್ಲೇ ಇದ್ದರು, ಈಗ ಧಾರವಾಡದಲ್ಲಿದ್ದಾರೆ.
ಓ, ಓಕೆ.
ಸೊ ಅವರು ನಮಗೆ ಜಾಯ್ನ್ ಆಗ್ತಿದ್ರು.
ಹ್ಞೂ.
ಹೀಗೆ ಆ ಟೈಮಲ್ಲಿ ಒಂದು ಟೀಮ್, ತುಂಬ ಒಳ್ಳೆ ಟೀಮ್ ಇತ್ತದು. ಒಂದು 2-3 ಗಂಟೆ ಹಿಂಗೆ ಸಮಾನ ಆಸಕ್ತರು.
ಸಮಾನಾಸಕ್ತರು, ಸುಮ್ಮನೆ ಕೂತ್ಕೋಬೇಕು, ಅಭ್ಯಾಸ ಮಾಡಬೇಕು, ಟೈಮ್ ಗೀಮ್ ಲಿಮಿಟ್ ಇಲ್ಲ.
ಏನಿಲ್ಲ, ಟೈಮ್ ಲಿಮಿಟ್ ಏನಿಲ್ಲ. ನಾವು ಸಾಯಂಕಾಲ 6 ಗಂಟೆ 7 ಗಂಟೆ ಹಿಂಗೆ ಅಲ್ಲಿ ಕೂತ್ಕೊಂಡ್ರೆ ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಬಿಡ್ತಿದ್ವಿ.
ನೋಡಿ, ಅವಾಗ ಜೋಬಲ್ಲೂ ದುಡ್ಡಿಲ್ಲ, ಹೆಚ್ಚಿಲ್ಲ, ಏನೋ ಕಾಫಿ ಟೀಗೋ ಏನೋ ತಿಂಡಿಗೆ ಒಂದು ಕೂತ್ಕೊಂಡ್ರೆ ಮಿಕ್ಕಿದ ಏನೋ ನೇಚರ್ಗೆ ಎದ್ದು ಹೋಗೋದು ಬರೋದು ಅಭ್ಯಾಸ.
ಇಲ್ಲ, ಅಷ್ಟೇ, ಅಷ್ಟಕ್ಕೆ ಅಷ್ಟಕ್ಕೆ ಆರಾಮಾಗಿ ಅಷ್ಟೇ ಅಷ್ಟೇ. ಶಾಮಣ್ಣ
ಅದು ಆ ಥರ ಜಾಗಗಳು ಸಿಗಬೇಕಲ್ಲ.
ಈಗ ಭಾಳ ಕಷ್ಟ ರೀ.
ಈಗ ಪಕ್ಕದ ಮನೆಯವರೇ ಬೇಜಾರು ಮಾಡ್ಕೊಳ್ತಾರೆ, ನಮ್ಮ ನಾಯಿಗೆ ತೊಂದರೆ ಆಗುತ್ತೆ ಅಂತಾರೆ.
ಹೌದು ಹೌದು ರೀ, ಹೌದು.
ನಾನು ಹೊಸ ಮನೆಗೆ ಹೋದಾಗ ಒಂದು ತಿಂಗಳು ತುಂಬ ಬೊಗಳೋದದು.
ಹಾಂ,
ಹಿಂದ್ಗಡೆ ಒಂದು 3 ನಾಯಿ ಇತ್ತು, ಪಕ್ಕದಲ್ಲಿ ಒಂದು ಚಿಕ್ಕ ನಾಯಿ ಇತ್ತು.
ಅಯ್ಯೋ ಆಗೋದು ಕತೆ.
ಆಮೇಲೆ ಏನು ಹಿಂಗಾಗ್ತಾಯಿದೆ ನಮ್ಮ ಮನೆಯಲ್ಲಿ, ಒಂದು ಸ್ವಲ್ಪ ಅದಕ್ಕೂ ಅಭ್ಯಾಸ ಆಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ದಿನ ಒಂದೆರಡು ಬೊಗಳೋದು ಕಡಿಮೆ ಆಗ್ತಾ ಬಂತು. ಆಮೇಲೆ ಸರಿ ಹೋಯ್ತು. ಇವಾಗ ಬಂದು ಈ ಕಿಟಕಿ ಹಿಂಗೆ ನೋಡ್ಕೊಳತ್ತೆ, ಏನೋ ಶಬ್ದ ಬರಲಿಲ್ವಲ್ಲ
ಅದೇ.
ಅಂತ. ಅದಾದರೂ ವಾಸಿ, ಆದರೆ ಜನ ಕೇಳಲ್ಲ.
ಹಾಂ, ಹೌದು ಹೌದು
ನಿಮಗೆ ಬೇರೆ ಎಲ್ಲ ಕೇಳ್ತಾರೆ ವಾಲ್ಯೂಮು.
ಸರ್. ನಮ್ಮ ಮನೆಯಲ್ಲಿ ನಾನು ಅಂದರೆ ನಮ್ಮ ಬಾಡಿಗೆ ಮನೆಯಲ್ಲಿ ಇದ್ವಿ. ಅಭ್ಯಾಸಕ್ಕಂತ ನಾನು ಕೂತ್ಕೊಂಡ್ರೆ ಪಕ್ಕದ ಮನೆಯವ್ರು ಬಂದು ಜಗಳ ಮಾಡೋರು. ಏನು ರೀ ನೀವೆಲ್ಲ ರಾತ್ರಿ ಹೆಂಗೆಲ್ಲ ಇಲ್ಲಿ ಕೂಗ್ತಾ ಇದ್ರೆ ನಾವು ಮಲ್ಕೊಳ್ಳೋದೋ ಬೇಡವಾ ಅಂತಂದ. ನಾನು ಅಲ್ರಿ, ಇರೋದೇ ಮನೆ ಇದು, ಇನ್ನು ಇದನ್ನು ಬಿಟ್ಟು ಎಲ್ಲಿ ಹೋಗಲಿ ಅಂತ ಕೇಳಿದೆ ನಾನು. ನೀವು ಸ್ಮಶಾನಕ್ಕೆ ಹೋಗ್ರಿ ಅಂದ. ಸ್ಮಶಾನಕ್ಕೆ ಹೋಗ್ರಿ ಹೋಗಿ ಅಂತ ನನಗೆ ತುಂಬ ಸಿಟ್ಟು ಬಂದಿತ್ತು. ನಿಜ ಅವ್ರು ಅಷ್ಟು ಹೇಳಿ ಹೋಗ್ಬಿಟ್ರು ಅವರು. ಅವ್ರಿಗೂ ಸಿಟ್ಟು ಬಂದಿತ್ತು ಪಾಪ, ಯಾಕಂದ್ರೆ ಅವ್ರಿಗೂ ಡಿಸ್ಟರ್ಬ್ ಆಗ್ತಾ ಇತ್ತಲ್ಲ. ಕೊನೆಗೆ ನಾನಂದೆ, ಇವರು ಸರಿಯಾದ ಸ್ಥಾನನೇ ಸೂಚಿಸ್ಯಾರ ನನಗೆ, ಅಲ್ಲೇ ಹೋಗ್ಬೇಕು ನಾನು ಅಂತ. ಅಲ್ಲಿಗೆ ಹೋದೆ ನಾನು. ಈ ದೇವರ ಹನುಮಪ್ಪನ ಗುಡಿ ಹೋಗೋಕ್ಕಿಂತ ಮುಂಚಿನ ಕತೆ ಇದು.
ಓಹೋ,
ನಾನು ಅಲ್ಲೇ ಸ್ಮಶಾನಕ್ಕೆ ಹೋದೆ. ಅಲ್ಲಿ ಹೋಗಿ ಸುಮಾರು ಒಂದು 7-8 ತಿಂಗಳು ರಾತ್ರಿಯೆಲ್ಲ ಅಲ್ಲಿ ಕೂರ್ತಿದ್ದೆ. ನಮ್ಮ ತಂದೆ ತಾಯಿ ಸಮಾಧಿ ಪಕ್ಕದಲ್ಲೇ ಕೂತ್ಕೊಂಡು ಅಭ್ಯಾಸ ಮಾಡ್ತಿದ್ದೆ.
ಹಾಂ, ಅವರ ಆಶೀರ್ವಾದ.
ಏನು ಮಾಡೋದು? ಹಾಂ, ಆಶೀರ್ವಾದ
ಹಿಂದೆ ಯಾವಾಗಲೂ ಹೇಳಿದ್ರಿ ನೀವು, ಹನುಮಂತನ ಗುಡಿಯಲ್ಲಿ ಮಾಡ್ತಿರ್ಬೇಕಾದ್ರೆ ಒಂದು ಕೋತಿ ಕೂತ್ಕೊಳ್ತಾ ಇತ್ತು ಅಂತ.
ದೊಡ್ಡದು ಸರ್, ಅದು ಭಾಳ ದೊಡ್ಡದು. ಅದು ನನಗೆ ಇವತ್ತಿಗೂ ವಿಸ್ಮಯ ಆಗ್ತದೆ ನೆನಪು ಮಾಡಿದರೆ. ಅದು ಏನು ನನಗೆ ಅರ್ಥನೇ ಆಗಲಿಲ್ಲ ಇನ್ನೂವರೆಗೂ. ಅದೊಂಥರ ನನಗೆ ಅದು ಬರೋದು ಅದು. ಆಮೇಲೆ ಅದ್ರದ್ದು ವಿಚಿತ್ರವಾದಂಥದ್ದು ಏನಂದರೆ, ಜನರಲ್ ಇದ್ರ ಥರ ಇರಲಿಲ್ಲ ಅದು.
ಸುಮ್ಮನೆ ಬಂದು ಕೂತ್ಕೊಳ್ಳೋದು.
ಕೂತ್ಕೊಳ್ಳೋದು. ಆಮೇಲೆ ಫುಲ್ ಯೆಲ್ಲೋಯಿಶ್ ಫೇಸ್ ಅದಕ್ಕೆ, ಯೆಲ್ಲೋ ಅಂದರೆ ಪೂರ್ತಿ ಹಳದಿ ಒಂಥರ.
ಹ್ಞೂ ಹ್ಞೂ ಈ ಸಿಂಗ್ಲಿಕಾ ಅಂತಾರಲ್ಲ ಆ ಥರ.
ಹಾಂ, ಸುಮ್ಮನೆ ಶಾಂತವಾಗಿ ನಾನು ಕೂತ್ಕೊಳ್ತಿದ್ದ ಜಾಗದ ಮೇಲೆ ಇಷ್ಟು ಎತ್ತರಕ್ಕೆ ಒಂದು ಗೋಡೆ, ಅದು ದೊಡ್ಡ ಅಗಲು ಗೋಡೆ, ಹಳೆಯ ಗೋಡೆ.
ಹ್ಞೂ,
ಆ ಗೋಡೆ ಮೇಲೆ ಬಂದು ಕೂತ್ಕೊಳ್ಳೋದು ಫಸ್ಟು. ಆಮೇಲೆ ಅಲ್ಲೇ ಮಲಗಿಬಿಡೋದು ಆರಾಮಾಗಿ. ಯಾವಾಗ ಎದ್ದು ಹೋಗ್ತಿತ್ತೋ ಹೋಗ್ತಿತ್ತು. ಆಮೇಲೆ ಅದಕ್ಕೂ ನನಗೂ ಒಂಥರ ಸಂಬಂಧ.
ಏನೋ ಬರಲಿಲ್ವಲ್ಲ ಅದು ಇವತ್ತು
ಹಾಂ, ನಾನು ಬಂದ ಕೂಡಲೇ ನೋಡೋದು ಅಲ್ಲಿಲ್ಲ ಅಂತಂದ ಕೂಡಲೇ ನಾನು ಸುಮ್ಮನೆ ಆಯಿತು ಬರುತ್ತೆ ಬಿಡು ಅಂತ ಬರೋದು, ಕರೆಕ್ಟಾಗಿ ಬರೋದು.
ಬರೋದದು.
ಆ ಟೈಮಲ್ಲಿ ಅಲ್ಲಿ ಬಂದು ದೊಡ್ಡದೊಂದು ಗಿಡ ಇತ್ತು ಆ ದೇವಸ್ಥಾನದ ಮೇಲೆ ಹಿಂಗೆ ಬರೋದು ಅದು.
ಹಾಂ,
ಆ ನೆರಳಿಗೆ ಅದು ಆರಾಮಾಗಿ ಕೂತ್ಕೊಳ್ಳೋದು ಅಲ್ಲಿ ಬಂದು.
ಏನೋ ಒಂದು ನೋಡಿ, ಎಲ್ಲ ಪ್ರಾಣಿಗಳಿಗೂ ಸಂಗೀತ ಇಷ್ಟ ಆಗುತ್ತೆ ಅನ್ನೋದಕ್ಕೆ.
ಖಂಡಿತವಾಗ್ಲೂ.